ವಾದ ಕೂಡ ಇದೆ, ಬಿಜೆಪಿ ಅಹಿಂದ ನಾಯಕನನ್ನು ಸಹಿಸ್ತಾ ಇಲ್ಲ ಅಂತ. ಇಂಥ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಆಗ್ತಿದೆ.
ಅಲ್ಲ, ಅಹಿಂದ ನಾಯಕನನ್ನ ಸಹಿಸಿಲ್ಲ ಅಂತ ಕಾಂಗ್ರೆಸ್ನವರಿಗೆ ಹೇಳುವಂತ ಯಾವುದೇ ನೈತಿಕತೆ ಇಲ್ಲ. ನೀವೇ ಹೇಳಿದ್ರಿ ಅವಾಗ ಬಂಗಾರಪ್ಪನವರು ಇಳಿಸಿದವರು ಅವರೇ, ವೀರಪ್ಪ ಮೊಯ್ಲಿ ಇದು ಹಿಂದುಳಿದ ವರ್ಗದ ನಾಯಕರು ಅವರನ್ನು ಇಳಿಸಿದವರು ಅವರೇ ಅಲ್ವಾ? ಇವಾಗ ಸಿದ್ದರಾಮಯ್ಯನವರು ಸರ್ಕಾರ ನಡೆಸ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಕೊಡ್ತಿರೋರು ಯಾರು?
ಬಿಜೆಪಿಯವರು,
ಕಾಂಗ್ರೆಸ್ನವರೇ ಅಲ್ವಾ? ಆದ್ರಿಂದಾಗಿ ಕಾಂಗ್ರೆಸ್ನಲ್ಲಿ ಏನಂತ ಹೇಳಿದ್ರೆ ಒಬ್ಬ ನಾಯಕ ರಾಹುಲ್ ಗಾಂಧಿ, ಒಂದ್ ನಿಮಿಷ, ನಿಮ್ದು ಪ್ರಶ್ನೆ
ಯಡಿಯೂರಪ್ಪನವರನ್ನ ಯಾರು ಇಳಿಸಿದ್ರು ಹಾಗಾದ್ರೆ? ಯಡಿಯೂರಪ್ಪನವರನ್ನ ಯಾರು ಇಳಿಸಿದ್ರು?
ಜಗದೀಶ್ ಶೆಟ್ಟರ್, ಸದಾನಂದ ಗೌಡ್ರು, ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ.
ಯಾವುದು? ಅಲ್ಲ, ನಿಮ್ ಪ್ರಶ್ನೆ ಯಾವುದು? ಪ್ರಶ್ನೆಗೆ ಉತ್ತರ ಬೇಕಾ ಅಥವಾ ಬೇರೆ ಏನಾದ್ರು ಬೇಕಾ ಹೇಳ್ತೀನಿ.
ಅಲ್ಲ ಸರ್, ನೀವು ಸಿದ್ದರಾಮಯ್ಯನವರನ್ನ ಇಳಿಸಿದ್ದೀರಿ ಅಂತ ಹೇಳಿದ್ರೆ
ಅವ್ರಿಗೇನ್ ಗೊತ್ತಾ,
ಬಂಗಾರಪ್ಪನ್ ಕೇಳ್ತಾರೆ, ದೇವರಾಜ ಕೇಳ್ತಾರೆ.
ಅಲ್ಟಿಮೇಟ್ ಬಂದ್ಬಿಡುತ್ತೆ.
ಒಬ್ಬ ನಾಯಕನ ಇಮೇಜ್ ರಾಹುಲ್ ಗಾಂಧಿ ಇಮೇಜ್ಗಿಂತ ಜಾಸ್ತಿ ಹೋಗಬಾರದು, ಅಷ್ಟೇ ಅವ್ರದ್ದಿರೋದು. ರಾಹುಲ್ ಗಾಂಧಿ ನಿಮ್ಗೆ ಗೊತ್ತು, ಎಷ್ಟೇ ಕಷ್ಟಪಟ್ಟಿದ್ರು ಒಂದ್ ಹಂತಕ್ಕೆ ಬಂದಿದೆ, ಅದಕ್ಕಿಂತ ಮೇಲೆ ಹೋಗಲ್ಲ.
ಓಕೆ
ಆದ್ರೆ ರಾಜ್ಯ ನಾಯಕರ ಇಮೇಜು ಅದಕ್ಕಿಂತ ಮೇಲೆ ಹೋಗ್ಬಾರ್ದು. ಆವಾಗ ಇಳಿಸೋಕೆ ಕಾಂಗ್ರೆಸ್ನಲ್ಲೇ ಸ್ಟಾರ್ಟ್ ಆಗುತ್ತೆ.
ಓಕೆ,
ಆದ್ರಿಂದಾಗಿ ಅವರಿಗೆ ಹಿಂದುಳಿದ ನಾಯಕ, ಅಹಿಂದ ನಾಯಕ ಅವ್ರ ಬಗ್ಗೆ ಎಲ್ಲ ಮಾತಾಡುವಂತ
ಸಂಸತ್ತಲ್ಲಿ ಪ್ರಧಾನಿಯವ್ರು ನೀರ್ತಾಡ್ತಾರೆ ಭಯಪಟ್ಟು.
ಬಂದೆ ಬಂದೆ ಬಂದೆ.
ಯಾವುದೇ ನೈತಿಕತೆ ಕಾಂಗ್ರೆಸ್ನವರಿಗೆ ಇಲ್ಲ, ಉಳಿಸ್ಕೊಂಡು ಇಲ್ಲ ಅವರು.
ಓಕೆ ಓಕೆ.